ಸಂಪೂರ್ಣ ಹಕ್ಕನ್ನು ನಮ್ಮ ಹತ್ರ ಇದೆ. ಆದರೆ ಈಗ ಕೊನೆ ಹಂತದಲ್ಲಿ ಯಾವುದೋ ಒಂದು ದೊಡ್ಡ ಸಂಸ್ಥೆ ಅದನ್ನು ಬಳಸ್ಕೊತಾ ಇದೆ. ಆ ಸಂಸ್ಥೆ ಹೆಸರು ಬಂದು ಏಕ್ತಾ ಕಪೂರ್ ಅವರು ಪ್ರೊಡ್ಯೂಸರು, ನಂದಕಿಶೋರ್ ಅವರು ಡೈರೆಕ್ಟರ್ ಅದ್ರದ್ದು. ವೃಷಭ ಅಂತ ನಮ್ಮ ಮಲಯಾಳಮ ದೊಡ್ಡ ಆ್ಯಕ್ಟರ್ ಅವರು, ಮೋಹನ್ ಲಾಲ್ ಸರ್ ಅವ್ರದ್ದು ಅನೌನ್ಸ್ ಆಗಿದೆ. ಈಗ ನವೆಂಬರ್ ಸಿಕ್ಸ್ಗಿದೆ ಸಿನಿಮಾ ರಿಲೀಸ್, ನವೆಂಬರ್ ಸಿಕ್ಸ್ ಇದೆ. ಅವರು ಒಂದು ತಿಂಗಳಿಂದ ಸುಮಾರು ನಾವು ಒಂದು ವರ್ಷ ಒನ್ ಒನ್ ಇಯರ್ ಬ್ಯಾಕೆ ಅವ್ರಿಗೆ ನಾವು ಅಪ್ಡೇಟ್ ಮಾಡಿದ್ದು, ನಮ್ಮ ಟೈಟ್ಲ್ ಕನ್ನಡದಲ್ಲಿ ನಮ್ಮ ಹತ್ರ ಇದೆ, ಮೂರು ವರ್ಷದಿಂದ ನಮ್ಮ ನಾವು ಸಿನಿಮಾ ಮಾಡ್ಲಿಕ್ಕೆ ಅದನ್ನು ತಗೊಂಡಿದ್ದೀವಿ, ನಾವು ಇನ್ನೇನು ಶೂಟಿಗೆ ಹೋಗ್ಬೇಕು ಆ ಟೈಮಲ್ಲಿ ಇವರು ಇಂಗ್ಲೀಷಲ್ಲಿ, ಮಲಯಾಳಮಲ್ಲಿ, ತೆಲುಗು ಅಲ್ಲಿ ಬಿಟ್ಟರು, ಕನ್ನಡದಲ್ಲಿ ಬಿಟ್ಟಿಲ್ಲ. ಅವಾಗ ಆವಾಗ ನಾವು ಹೇಳಿದ್ದು ಕನ್ನಡದಲ್ಲಿ ನಮ್ಮ ಹತ್ರ ಇದೆ ಟೈಟ್ಲು, ಅವ್ರಿಗೆ ಅಪ್ಡೇಟ್ ಮಾಡಿದ್ದು. ನಂದಕಿಶೋರ್ ಅವರು ಅವ್ರಿಗೆ ಯಾಕೆ ರೆಸ್ಪಾನ್ಸ್ ಮಾಡಲಿಲ್ಲ ಗೊತ್ತಿಲ್ಲ, ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ತುಂಬ ಪ್ರಯತ್ನ ಪಟ್ಟು ಆದರೆ ಆಗಲಿಲ್ಲ. ಕೊನೆಗೆ ಏಕ್ತಾ ಕಪೂರ್ ಅವರು ಪ್ರೊಡಕ್ಷನ್ ಇಂದ ಅವ್ರ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರು, ಮಾತಾಡಿದ್ರು. ಅವ್ರು ಫಸ್ಟ್ ಕೇಳಿದ್ದು, ನೀವೇನು ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಟೈಟ್ಲ್ ಬಗ್ಗೆ ಅಂತ ಕೇಳಿದ್ರು, ಕೊಡ್ಲಿಕ್ಕೆ ನಮಗೆ. ನಾವು ಅದಕ್ಕೆ ಸ ಯೋಚನೆ ಮಾಡ್ತೀವಿ, ಟೈಮ್ ಕೊಡಿ ಅಂತ ಹೇಳಿದ್ರು. ಯಾಕೆಂದ್ರೆ ನಾವು ಅಲ್ಲಿವರೆಗೂ ಸಿನಿಮಾ ಸ್ಟಾರ್ಟ್ ಮಾಡಿರಲಿಲ್ಲ, ಸಿನಿಮಾದ ಏನೂ ಸ್ಟಾರ್ಟ್ ಆಗಿರಲಿಲ್ಲ, ಒನ್ ಇಯರ್ ಬ್ಯಾಕ್ ಇದು. ಅದು ಆಯಿತು, ಅವ್ರು ಮಾತಾಡಿದ್ರು, ನಾವು ತಿಳಿಸ್ತೀವಿ ಸರ್, ಒಂದು ಟೂ ಡೇಸ್ ಟೈಮ್ ಕೊಡಿ ಅಂತ. ನೆಕ್ಸ್ಟ್ ಫೋನ್ ಮಾಡೋದ್ರೊಳಗೆ ಕಾಂಟ್ಯಾಕ್ಟ್ ಕಟ್ ಆಯ್ತದು. ಯಾಕೆಂದ್ರೆ ನಾವು ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕಂತ ಉದ್ದೇಶಪೂರ್ವಕವಾಗಿ ಇದನ್ನು ಮಾಡ್ತಾ ಇಲ್ಲ. ನಾವು ಈಗ ಕರೆದಿರೋದು ನಮ್ಮ ಸಮಸ್ಯೆಗೆ ಬಗೆಹರಿ ಒಂದು ತೊಂದರೆ ಆಗಿರೋದ್ರಿಂದ ಅದನ್ನು ಬಗೆಹರಿಸ್ಕೊಳ್ಳಿಕ್ಕೆ. ನಮ್ಮ ಟೈಟ್ಲನ್ನು ಅವರು ಬಳಸ್ಕೊಂತಿದ್ದಾರೆ. ನಾವು ಸಿನಿಮಾ ರೆಡಿ ಇದೆ, ಈಗ ನೆಕ್ಸ್ಟ್ ಮಂತ್ ನಾವು ಇದಕ್ಕೆ ಹೋಗ್ತಾ ಇದ್ದೀವಿ, ಸೆನ್ಸಾರ್ಗೆ ಹೋಗ್ತಾ ಇದ್ದೀವಿ, ಎಂಡ್ಗೆ ಸಿನಿಮಾ ರಿಲೀಸ್ ಮಾಡ್ತೀವಿ. ನಮ್ಮ ಇಷ್ಟು ವರ್ಷದ ಪರಿಶ್ರಮ ಇರೋದು ಟೈಟ್ಲ್ ಏನಿದೆ ಇದು ಇಡೀ ಸಿನಿಮಾನೇ ಆ ಟೈಟ್ಲ್ ಮೇಲಿದೆ. ಆ ಹೀರೋನ ವ್ಯಕ್ತಿತ್ವನೇ ಆ ವೃಷಭ. ವೃಷಭ ಅಂದ್ರೆ ಗೂಳಿ, ಗೂಳಿ ತರ ಇರೋ ಒಂದು ವ್ಯಕ್ತಿತ್ವ ಇರೋ ಒಬ್ಬ ರೈತ. ಈಗ ರೈತರು ಅಂದ್ರೆ ಎಲ್ಲರೂ ಕೇವಲವಾಗಿ ನೋಡ್ತಾರೆ, ಆದ್ರೆ ಇದುವರೆಗೂ ಕನ್ನಡ ಇಂಡಸ್ಟ್ರಿಯಲ್ಲಿ ರೈತರ ಬಗ್ಗೆ ಸಿನಿಮಾಗಳನ್ನು ಮಾಡಿದ್ದಾರೆ. ಆದ್ರೆ ನಾನು ತೋರಿಸ್ತಿರೋ ರೈತನೇ ಬೇರೆ, ಇದುವರೆಗೆ ಯಾರು ಮಾಡಿಲ್ಲ. ಅದೇನು ವಿಶೇಷತೆ ಅನ್ನೋದು ಸಿನಿಮಾ ಬಂದಾಗ ತಮಗೆಲ್ರಿಗೂ ಗೊತ್ತಾಗುತ್ತೆ. ಯಾಕೆಂದ್ರೆ ಈಗ ರೈತರನ್ನ ಯಾಕೆ ಕೇವಲವಾಗಿ ಕಾಣ್ತಿದ್ದಾರೆ, ಯಾಕೆ ಚೇಂಜ್ ಆಗಬಾರ್ದು? ಮತ್ತೆ ನಮ್ಮ ಕನ್ನಡ ಶಾಲೆಗಳು ಈ ಗ್ರಾಮೀಣ ಪ್ರದೇಶದಲ್ಲಿ ಹೈಸ್ಕೂಲ್ಗಳು ಎಲ್ಲ ಶಾಲೆಯಲ್ಲೂ ಎಲ್ಲ ಊರಲ್ಲೂ ಇರಲ್ಲ, ಒಂದು ಹತ್ತಾರು ಹಳ್ಳಿಗೆ ಸೇರಿ ಒಂದು ಊರಲ್ಲಿ ಇರುತ್ತೆ. ಅಲ್ಲಿಗೆ ಸಣ್ಣ ಪುಟ್ಟ ಹಳ್ಳಿಯಿಂದ ಬರೋ ಒಂದು ಸಣ್ಣ ಸಣ್ಣ ಬಡತನ ಮಕ್ಕಳು ಅವ್ರು ನಡ್ಕೊಂಡೇ ಬರಬೇಕು, ಅವ್ರ ಸೇಫ್ಟಿ ಏನು ಅದು ಈಗ ನೀವು ಪ್ರೆಸೆಂಟ್ ಆಗಿ ಗೊತ್ತಿದೆ ನಿಮಗೆ ಹೆಣ್ಮಕ್ಳ ಮೇಲೆ ಏನೇನು ಆಗ್ತಿದೆ ಅಂತ.
ಆ ಮಕ್ಕಳ ಸೇಫ್ಟಿ ಎಷ್ಟು ಮುಖ್ಯ, ಮತ್ತೆ ಕನ್ನಡ ಶಾಲೆಗಳು ಉಳಿ ಉಳಿವಿಗೆ ಕೊನೆ ಒಂದು ಅಸ್ತ್ರ ಏನಿದೆ ಆ ಸಿನಿಮಾದಲ್ಲಿ ನಾವು ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಕೊನೆಯ ದಾರಿ ಅದು, ಆಪ್ಷನ್ನೇ ಇಲ್ಲ ಇನ್ನ. ಇದುವರೆಗೂ ಯಾರು ಅಸಡ್ಡೆ ತೋರಿಸ್ತಿದ್ದಾರೆ. ಕನ್ನಡ ಉಳಿವಿಗೆ ಇರೋದು ಎರಡೇ ಒಂದು ವೇದಿಕೆ, ಕನ್ನಡ ಬಳಸೋದು ಒಂದು ಕನ್ನಡ ಶಾಲೆಗಳು, ಇನ್ನೊಂದು ಚಿತ್ರರಂಗ. ಚಿತ್ರರಂಗ ಬೆಳೆದಿದೆ, ಓಕೆ, ದೊಡ್ಡ ದೊಡ್ಡ ಸಂಸ್ಥೆಗಳಿದೆ, ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಿದ್ದಾರೆ, ಇವತ್ತು ನಮ್ಮ ಕನ್ನಡ ದೊಡ್ಡ ಮಟ್ಟದಲ್ಲಿದೆ. ಆದ್ರೆ ಇಡೀ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ಒಂದ್ ನಾಲ್ಕೈದು ದೊಡ್ಡ ಮರ ಇದ್ರೆ ಸಾಕ. ದೊಡ್ಡ ದೊಡ್ಡ ಸಂಸ್ಥೆ ಇರೋದು ಇದಾವೆ, ಸಂತೋಷ, ಅವರು ದೊಡ್ಡ ಮಟ್ಟಕ್ಕೆ ತಗೊಂಡೋಗಿದ್ದಾರೆ, ನಮಗೆ ತುಂಬಾ ಖುಷಿ ಆಗುತ್ತೆ. ಆದ್ರೆ ಇಡೀ ಒಂದು ಕನ್ನಡ ಚಿತ್ರರಂಗ ಅನ್ನೋ ಒಂದು ಕಾಡಲ್ಲಿ ನಾಲ್ಕೈದು ಮರ ಸಾಕ. ಹೊಸ ಹೊಸ ಪ್ರೊಡಕ್ಷನ್ಗಳು, ಆಗ ತಾನೇ ಹುಟ್ಟಿರೋ ಒಂದು ಸಸಿಗಳು, ಅವ್ರನ್ನ ಚೂಟ್ ಹಾಕ್ಬೇಕಾ? ದೊಡ್ಡ ದೊಡ್ಡ ಪ್ರೊಡಕ್ಷನ್ ಅವರು, ಬೇರೆ ಭಾಷೆಯ ಪ್ರೊಡಕ್ಷನ್ ಅವರು. ಅಂದ್ರೆ ನಮ್ಮ ಪ್ರಯತ್ನಕ್ಕೆ ಬೆಲೆ ಇಲ್ಲವಾ? ನಮ್ಮ ಮಾತಿಗೊಂದು ವ್ಯಾಲ್ಯೂ ಇಲ್ವಾ? ನಾವೇನು ಅವರನ್ನು ತೊಂದರೆ ಮಾಡ್ಬೇಕಂತ ಈ ಉದ್ದೇಶದಿಂದ ಮಾಡ್ತಿಲ್ಲ. ನಮಗಾಗಿರೋ ಅನ್ಯಾಯದ ಬಗ್ಗೆ ನಾವು ಕೇಳ್ತಾ ಇದ್ವಿ ಅಷ್ಟೇ. ನಮ್ಮ ಟೈಟ್ಲ್ ಅದು, ಟೈಟ್ಲ್ ಮೇಲೆ ಸಾಂಗ್ ಇದೆ, ಟೈಟ್ಲ್ ಸಾಂಗ್ ಇದೆ, ಹೀರೋ ಇಂಟ್ರೊಡಕ್ಷನ್ ಇರೋದೇ ವೃಷಭ ಅನ್ನೋ ಟೈಟ್ಲ್ ಮೇಲೆ, ಆ ಗೂಳಿಗಳಿಂದ. ಅದೇ ಇಲ್ಲ ಅಂದ್ರೆ ಸಿನಿಮಾದಲ್ಲಿ ಏನಿಲ್ಲ, ಊಟದಲ್ಲಿ ಉಪ್ಪೇ ಇಲ್ಲ ಅನ್ನಂಗೆ ಟೈಟ್ಲ್ ಇಲ್ಲ ಅಂದ್ರೆ. ಈಗ ಇವರು ಅನೌನ್ಸ್ ಮಾಡಿದ್ದಾರೆ. ಸಾರಿ, ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಭಯ ಆಗುತ್ತೆ.
ಏನು ನಿಧಾನ.
ಇದು ನೋಡಿ, ಇದುವರೆಗೂ ಅನೌನ್ಸ್ ಮಾಡಿರ್ಲಿಲ್ಲ ಅವರು, ಕನ್ನಡದಲ್ಲಿ ಎಲ್ಲೂ ಟೈಟ್ಲ್ ಬಿಟ್ಟಿರ್ಲಿಲ್ಲ. ನಾವು ಸುಮ್ಮನಿದ್ದು, ನಾವು ಚೇಂಬರಿಗೆ ಒಂದ್ಸತಿ ಹೋಗಿದ್ದು, ಇಲ್ಲಿ ಸಿಕ್ಸ್ ಮಂತ್ ಬ್ಯಾಕೆ ಹೋಗಿದ್ದು. ಅವನ ಕೆ ಮಂಜು ಸರ್ ಇದ್ರು, ಅವ್ರನ್ನ ಕೇಳೋ ಹೊತ್ತಿಗೆ ಅವ್ರು ಕನ್ನಡದಲ್ಲಿ ಮಾಡ್ತಿಲ್ಲಪ್ಪ, ಬೇರೆ ಭಾಷೆಯಲ್ಲಿ ಮಾಡ್ತಿದ್ದಾರೆ, ನಿಮಗೇನು ತೊಂದರೆ ಇಲ್ಲ ಹೋಗ್ಬಿಡಿ ಅಂದ್ರು. ನಾವು ಅವ್ರು ಹೇಳ್ತಿದಾರಲ್ಲ, ಓಕೆ ದೊಡ್ಡವರಲ್ವಾ, ನಂದಕಿಶೋರ್ ಅವ್ರಿಗೆ ಫೋನ್ ಮಾಡಿದ್ರು ಅವರು, ಅಲ್ಲೇ ಸ್ಪಾಟಲ್ಲೇ ಮಾಡಿದ್ರು. ಮಾಡಿಬಿಟ್ಟು ಕೇಳಿದ್ರು, ಏನಪ್ಪ ಇದು ಟೈಟ್ಲ್ ಸಮಸ್ಯೆ ಸರ್? ಇಲ್ಲ ಸರ್, ನಾವು ಹೈದರಾಬಾದಲ್ಲಿ ರಿಜಿಸ್ಟರ್ ಮಾಡಿಸಿದ್ದೀವಿ, ಕನ್ನಡದಲ್ಲಿ ಮಾಡ್ತಿಲ್ಲ ಸರ್. ಆದ್ರೆ ಕನ್ನಡದಲ್ಲಿ ಟೈಟ್ಲ್ ಬಿಟ್ಟಿದ್ದಾರಲ್ಲ ಇವರು, ಕನ್ನಡದಲ್ಲಿ ಟೈಟ್ಲ್ ಬಿಟ್ಟರೆ ನಾವು ನಮ್ಮ ಟೈಟ್ಲಿಗೆ ಏನು ವ್ಯಾಲ್ಯೂ ಇರುತ್ತೆ, ನಮ್ಮ ಇಷ್ಟು ವರ್ಷದ ಕನಸಿಗೆ ಏನು ವ್ಯಾಲ್ಯೂ ಇರುತ್ತೆ, ನಾವು ಯಾವ ಟೈಟ್ಲ್ ಬಿಡೋಣ ಅಂದ್ರೆ ಬೇರೆ ಭಾಷೆಯವರು ಬಂದ್ಬಿಟ್ಟು ನಮ್ಮ ಟೈಟ್ಲನ್ನು ಕದ್ದಿಟ್ರೆ ನಾವು ಯಾವ ಟೈಟ್ಲ್, ನಾವು ಇಂಗ್ಲೀಷಲ್ಲಿ ಹಾಕ್ಬೇಕಾಗತ್ತೆ. ನಮ್ಮ ಭಾಷೆ, ನಮ್ಮ ಹೆಮ್ಮೆ, ನಮ್ಮ ಕನ್ನಡ. ಕನ್ನಡ ಏನಿದೆ, ಆ ಕನ್ನಡ ಟೈಟ್ಲ್ ಏನಿದೆ ಅದು ನಮ್ಮದು.
ವಾಣಿಜ್ಯ ಮಂಡಳಿ ಹೇಳಿದ್ರು.
ಮತ್ತೆ
ಎಸ್, ಎಲ್ಲಿಗೆ ಪಯಣ ಆದುದಾರಿ ಅಂತ ಅಭಿಮನ್ಯು ಕಾಶಿನಾಥ್ ಸರ್ ಆ್ಯಕ್ಟ್ ಮಾಡಿರುವಂಥ, ಕಿರಣ್ ಸರ್ ಡೈರೆಕ್ಟ್ ಮಾಡಿರುವಂಥ ಅದು ರಿಲೀಸ್ ಆಗಿದೆ. ಅದು ಬಿಟ್ಟರೆ ಅಜಾಗ್ರತ ಅಂತ ಒಂದು ನಡೀತಾ ಇದೆ, ಆಲ್ಮೋಸ್ಟ್ ಫಿನಿಶ್ಡ್ ಆಗಿದೆ. ಮಿಕ್ಸಿಂಗ್ ಮಾಸ್ಟರಿಂಗ್ ಸ್ವಲ್ಪ ಪೆಂಡಿಂಗ್ ಇದೆ. ಬಿಟ್ಟರೆ ಇದಕ್ಕೆ ಆ, ಅದೇ ಟೈಟಲ್ ಸಾಂಗು ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡ್ತಿರೋದು ನಾನು. ಟೈಟಲ್ ಸಾಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. Couple of productions and mixing mastering ಎಲ್ಲ ಬಾಕಿ ಇದೆ. ಆ ವಿಷಯಕ್ಕೆ ಇವ್ರದ್ದು ಅಂದರೆ ಟೈಟಲ್ ಆಲ್ಟರ್ನೇಟಿವ್ ಆದ್ರೂ it will take more amount of time. ಈ ಮೋಷನ್ ಪೋಸ್ಟರ್ ಚೇಂಜ್ ಮಾಡಿಕೊಂಡು ಇದು ಏನೇ ಆದ್ರೂ ಅದು ಮತ್ತೆ ಇನ್ನೊಂದು ಸ್ವಲ್ಪ ಡಿಲೇ ಆಗುತ್ತೆ ಅಥವಾ ಏನೇ ಇರಲಿ, ಆ ವಿಷಯದಿಂದ ಅವ್ರು ಮೋಸ್ಟ್ ಪ್ರಾಬಬ್ಲಿ ಇಷ್ಟು ಮಾತಾಡಿದ್ರು ಅನ್ಸುತ್ತೆ. ಬಟ್ ಯಾ, ಟೈಟಲ್ ಮತ್ತು ಬ್ಯಾಕ್ಗ್ರೌಂಡ್ ಸ್ಕೋರಲ್ಲಿ ಕಪಲ್ ಆಫ್ ವರ್ಡ್ಸ್ ಆಗಲಿ ಏನೇ ಆಗಿರ್ಬೋದು, ವೃಷಭ ಅನ್ನೋದಕ್ಕೆ ಹೆವಿ ಲಿಂಕ್ ಇದೆ. ಅದು one of the reasons ಇದೆ. ಟೈಟಲ್ ಸಾಂಗು ಆಮೇಲೆ ಇನ್ನು ಬೇರೆ ಎರಡು ಸಾಂಗು ಬೇರೆಯವ್ರು ಮಾಡಿದೆ.
ಬಡಿಗೇರ್ ಅಂತ, ಉತ್ತರ ಕರ್ನಾಟಕದವನು. ಆ, ಉಮೇಶ್ ಅಣ್ಣ ನಾವು ಎಂಟು ವರ್ಷದಿಂದ ಸ್ನೇಹಿತರು. ಆ, ನವರಸ ನಟನ ಅಕಾಡೆಮಿಯಲ್ಲಿ ಇಬ್ಬರು ಅಲ್ಲಿ ಇನ್ಸ್ಟಿಟ್ಯೂಟ್ಗೆ ಹೋಗಿರೋದು. ಅಲ್ಲಿಂದ ಆಮೇಲೆ ಜೊತೆನಾಗ ಸ್ಟೋರಿ ಮಾಡ್ಕೊಂಡು ಸುಮಾರು ಜನ ಇದ್ದರು ನಮ್ಮ ಜೊತೆ. ಸದ್ಯಕ್ಕೆ ನಾವಿಬ್ಬರೇ ಇದ್ದೀವಿ. ಇವಾಗ ಒಂದು ಸಿನಿಮಾ ಮಾಡಿದ್ದೀವಿ, ಒಂದು ಒಳ್ಳೆ ಸಿನಿಮಾ. ಸಿನಿಮಾಗೆ ಏನೇ ಇದ್ರು ಟೈಟ್ಲು ಆಮೇಲೆ ಪೋಸ್ಟರ್ ಗಿಸ್ಟ್ರ್ ಏನಾರು ಇದ್ದರೆ ನಾನು ಸ್ವಲ್ಪ ನೋಡಿ ಸ್ವಲ್ಪ ಡಿಸೈನ್ ಮಾಡಿ ಆ ಕಡೆ ಈ ಕಡೆ ಕಳಿಸ್ಕೊಡ್ತೀನಿ ಸರ್ಗೆ. ಅದನ್ನು ನಮ್ಮ ಲಕ್ಕಿ ಸರ್ ಚೆನ್ನಾಗಿ ತೆಗ್ದು ಕಳಿಸಿದ್ದಾರೆ. ಏನು ಹೇಳೋದು ಸರ್?
ಅಂದ್ರೆ ಟೈಮ್ ಮಾತಾಡ್ತಿರೋದಲ್ವ, ಸ್ವಲ್ಪ ಭಯ ಜಾಸ್ತಿ.
ಹೌದೌದು, ಫಸ್ಟ್ ಟೈಮ್ ಅಲ್ಲ ಸರ್. ಸಿನಿಮಾ ಬಗ್ಗೆ ಏ ಇಲ್ಲ ಸರ್, ಅಲ್ಲಿ ಆ್ಯಕ್ಟಿಂಗ್ ಹೇಳ್ಕೊಡ್ತಾರೆ ಅಷ್ಟೇ, ಅವ್ರು ಡೈರೆಕ್ಷನ್ ಒಂದು ಹೇಳ್ಕೊಡ್ತಾರೆ
ಅವ್ರು ಬರೀ ಆಕ್ಟಿಂಗ್ ಹೇಳ್ಕೊಟ್ಟಿದ್ದಾರೆ, ಡೈರೆಕ್ಷನ್ ಹೇಳ್ಕೊಟ್ಟಿದ್ದಾರೆ, ಇದೆಲ್ಲ ಹೇಳ್ಕೊಟ್ಟಿಲ್ಲ.
ಅದೇ.
ಹೌದು, ನಾವು ಹೋದಾಗ ಅವರಿದ್ರು, S Mahendra sir, S Narayan sir, ಹಾ ಮಾಲೂರ್ ಶ್ರೀನಿವಾಸ್ ಸರ್.
ಹೌದು ಸರ್, ಎಸ್ ನಾರಾಯಣ್ ಸರ್ ಇದ್ರು. ಸರಿ ಸರ್.
ಪ್ರಶಾಂತ್ ಸಾಗರ್ ಈ ಚಿತ್ರದ ಛಾಯಾಗ್ರಾಹಕ. ಆ, ಒಂದು ಸಿನಿಮಾಗೆ ಕತೆ ಅಷ್ಟೇ, ಮೇಕಿಂಗು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಮ್ಮ ಉಮೇಶ್ ಸರು ಟೆಕ್ನಿಕಲ್ ಆಗಿ ನಮ್ಗೆ ಯಾವುದಕ್ಕೂ ಕೊರತೆ ಮಾಡಿಲ್ಲ. ಸರ್ ಈ ಸೀನ್ಗೆ ಗಿಂಬಲ್ ಬೇಕು, ಸರ್ ಈ ಸೀನ್ಗೆ ಸ್ಟಡಿ ಕ್ಯಾಮ್ರಾ ಬೇಕು, ಸರ್ ಈ ಸೀನ್ಗೆ ಜಿಮ್ಮಿ ಬೇಕು, ಇಂಡಸ್ಟ್ರಿಯಲ್ ಕ್ರೇನ್ ಬೇಕು, ಡ್ರೋನ್ ಕ್ಯಾಮ್ರಾ ಬೇಕು ಅಂತ ನಾವು ಸಿನಿಮಾಗೆ ಆ, ಒಳ್ಳೆ ಮೇಕಿಂಗ್ ಮಾಡೋದಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅದೆಲ್ಲಾನು ನಮಗೆ ಒದಗಿಸ್ಕೊಟ್ಟಿದ್ದಾರೆ. ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಈಗ ಲಾಸ್ಟ್ ಹಂತದಲ್ಲಿದೆ, ಇನ್ನೇನು ಕೆಲವು ದಿನಗಳು ನಿಮ್ಮ ಮುಂದೆ ಬರ್ತೀವಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. Thank you very much.
ಏನ್ ಸರ್? ಶೂಟಿಂಗು ಮಂಡ್ಯದಲ್ಲಿ ಫಾರ್ಟಿ ತರ್ಟಿ ಏಟ್ ಡೇಸ್ ಒಂದೇ ಶೆಡ್ಯೂಲ್ ಸರ್. ಬ್ಯಾಕ್ ಇಲ್ಲ, ಅವನು ಬ್ರೇಕ್ ಒಂದು ಕೊಟ್ಟಿಲ್ಲ ನಾವು.
ಇಲ್ಲ, ಸಾಂಗ್ ಸಾಂಗ್ ಮತ್ತೆ ಎಕ್ಸ್ಟ್ರಾ ಮಾಡಿದ್ದು. ಎರಡು ಸಾಂಗ್ ಮಾಂಟೇಜ್ ಇದೆ, ಅದೇ ಅದರೊಳಗೆ ಇನ್ಕ್ಲೂಡು. ತರ್ಟಿ ಏಯ್ಟ್ ಡೇಸ್ ಆಯಿತು. ಮಂಡ್ಯ, ಬೆಂಗಳೂರಲ್ಲಿ ಒಂದು ಏಯ್ಟ್ ಡೇಸ್ ಆಯಿತು. ಖರ್ಚಾಯಿತು ಅಂದರೆ ಈಗ ನೋಡಿ ಸರ್, ಈಗ ಈಗಿನ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ ಬೇರೆನೇ ಇದೆ ಅಲ್ವಾ ಸರ್? ನಾವು ಅಷ್ಟು ಕೆಳಮಟ್ಟಕ್ಕೂ ಹೋಗಂಗಿಲ್ಲ. ಸಿನಿಮಾನ ಲೋ ಲೋ ಕ್ವಾಲಿಟಿ ತೋರಿಸಿದ್ರೆ ಯಾರೂ ನೋಡಲ್ಲ. ಈಗ ಥೇ ತಿರುಗು ನೋಡಲ್ಲ ಥಿಯೇಟರ್ ಕಡೆ. ಆ ಸಿನಿಮಾದಲ್ಲಿ ಆ ದಮ್ ಇರ್ಬೇಕು, ಟೆಕ್ನಿಕಲಿ ಇರಬೇಕು, ಕತೆ ಇರಬೇಕು, ಎಲ್ಲದರಲ್ಲೂ ದಮ್ ಇದ್ರೆ ಮಾತ್ರ ಸಿನಿಮಾ ನೋಡ್ತಾರೆ ಜನ. ಈ ಕ್ವಾಲಿಟಿ ಇಲ್ಲ, ಕತೆ ಚೆನ್ನಾಗಿದೆ ಅಂದ್ರೆ ಸಿನಿಮಾ ಸೋಲ್ತದೆ. ಹೌದು ಸರ್, ಟೆಕ್ನಿಕಲಿ ತುಂಬಾ ಖರ್ಚಾಗ್ತಿದೆ ಈಗ.
ಟೆಕ್ನಿಕಲಿನೇ ಸರ್. ಅಂದರೆ ನಿಮಗೆ ಬೆಂಗಳೂರಲ್ಲಾದರೆ ನಮಗೆ ಎಕ್ಸ್ಟ್ರಾ ಖರ್ಚುಗಳು ಬರಲ್ಲ. ನಾವು ಬೆಂಗಳೂರು ಬಿಟ್ಟು ನೂರು ಕಿಲೋಮೀಟರ್ ಆಚೆಗೆ ಹೋದರೆ, ಅದು ಔಟ್ಡೋರ್ ಶೂಟಿಂಗ್ ಹೋದಾಗ ಅಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ, ಊಟ ತಿಂಡಿ ವ್ಯವಸ್ಥೆ, ಜರ್ನಿ ಬಾಟ, ಮತ್ತು ಅದೇ ಹೇಳಿದ್ನಲ್ಲ ಸರ್, ಈ ಗಿಂಬಲ್ಲು, ಸ್ಟೆಡಿ ಕ್ಯಾಮ್ರಾ, ಜಿಮ್ಮಿ, ಅದೆಲ್ಲ ಒಂದೊಂದು ದಿನಕ್ಕೆ ಅಂದರೆ ನಾವು ಬರೀ ಕ್ಯಾಮ್ರಾ ಇಟ್ಕೊಂಡು ಶೂಟ್ ಮಾಡೋಕ್ಕೆ ಒಂದು ಬೇಸಿಕ್ ಖರ್ಚಾಗುತ್ತೆ. ನಾವು ಚೆನ್ನಾಗಿ ಮೇಕಿಂಗ್ ಮಾಡಬೇಕಂತ ಇಕ್ವಿಪ್ಮೆಂಟ್ಗಳನ್ನ ಬಳಸ್ಕೊಂಡಾಗ ಅದಕ್ಕೆ ಇನ್ನೂ ಒಂದು ಜಾಸ್ತಿ ಖರ್ಚಾಗುತ್ತೆ. ಸೊ ಅದೇ ಟೆಕ್ನಿಕಲ್ ಆಗಿ ಖರ್ಚಾಗಿರೋದು ಸರ್ ಎಲ್ಲ. ಹೌದು ಹೌದು.
ಕೊಟ್ಬಿಡಿ ಲಾಸ್ಟಲ್ಲಿ ಅವ್ರಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಶನ್ ಅಂತ. ಇದು ನನ್ನ ಮೊದಲನೇ ಚಿತ್ರ. ಇದರಲ್ಲಿ ನಾನು ವಿಕ್ರಮ್ ಅಂತ ಒಂದು ಪಾತ್ರ ಮಾಡ್ತಾ ಇದ್ದೀನಿ, ಒಂದು ಸ್ಟ್ರಿಕ್ಟ್ ಪೊಲೀಸ್ ಆಫೀಸರ್ ಪಾತ್ರ. ಅವಾಗ ತಾನೇ ಡಿಪಾರ್ಟ್ಮೆಂಟ್ಗೆ ಸೇರಿರುವಂತ ಪೊಲೀಸ್ ಆಫೀಸರ್. ಅವನು ಹೇಗೆ ಹೋರಾಡ್ತಾನೆ, ಏನ್ ಚಾಲೆಂಜಸ್ ನ ಫೇಸ್ ಮಾಡ್ತಾನೆ, ಯಾವ ತರ ಫೇಸ್ ಮಾಡ್ತಾನೆ, ಅದನ್ನೆಲ್ಲ ನೀವು ಸಿನಿಮಾದಲ್ಲಿ ನೋಡ್ಬೇಕಾಗುತ್ತೆ. ಮೊದಲನೇದಾಗಿ ನಾನು ಉಮೇಶ್ ಸರ್ಗೆ thanks ಹೇಳಕ್ ಇಷ್ಟಪಡ್ತೀನಿ, ನನ್ನ ಮೇಲೆ ನಂಬಿಕೆ ಇಟ್ಟು ಈ ಚಿತ್ರದಲ್ಲಿ ಒಂದು ರೋಲ್ ಕೊಟ್ಟಿದ್ದಕ್ಕೆ. ಎರಡನೇದಾಗಿ ನಮ್ಮ ಡಿ ಒ ಪಿ ಆದಂತ ಪ್ರಶಾಂತ್ ಸರ್, ಅವರಿಲ್ಲದೆ ಯಾವುದೂ ಸಾಧ್ಯ ಆಗ್ತಿರ್ಲಿಲ್ಲ. ನಮ್ಮ ಕಾಶಿ ಸರ್ನ ಮರೆಯೋಕೆ ಆಗಲ್ಲ. ಪ್ರತಿಯೊಂದು ಶಾರ್ಟ್ ಅಲ್ಲೂ ಅವ್ರ ಕೋಆಪರೇಷನ್ ಇತ್ತು. ಅಂಡ್ ಎಲ್ಲಾ ಟೆಕ್ನಿಷಿಯನ್ಸು, ಎಲ್ಲ ಇಡೀ ತಂಡ, ಅವ್ರಿಗೆಲ್ಲರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ನಿಮ್ಮೆಲ್ಲರ ಸಹಕಾರ ನಮಗ್ ಬೇಕು, ನಮ್ಮ ಸಿನಿಮಾಗ್ ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. Thank you very much.